ಇವತ್ತಿನ ರೆಸಿಪಿ ತುಂಬ ಸರಳವಾದ ರೆಸಿಪಿ. ನೀವು 2 ನಿಮಿಷದಲ್ಲಿ ಈ ಸರಳವಾದ ರೆಸಿಪಿನ ಮಾಡ್ಬೋದು. ಅನ್ನಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಬ್ಯಾಡಗಿ ಮೆಣಸನ್ನು 2 ತೊಗೊಂಡಿದ್ದೀನಿ. ನಾನಿಲ್ಲಿ ಮಾವಿನಕಾಯಿ ತಿರುಳನ್ನು ತೊಗೊಂಡಿದ್ದೀನಿ. ನಾನು ಸಿಪ್ಪೆನ ತೊಗೊಂಡಿಲ್ಲ, ತಿರುಳು ಮಾತ್ರ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಕೊಬ್ಬರಿ ಪೀಸು, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಒಂದೆರಡು ಎಸಳು ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಇಟ್ಕೊಂಡಿದ್ದೀನಿ. ಬನ್ನಿ, ಇವಾಗ ಮಿಕ್ಸಿ ಜಾರಲ್ಲಿ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಒಣ ಕೊಬ್ಬರಿನ ತೊಗೊಂಡಿದ್ದೀನಿ ನಾನು, ಹಸಿ ಕೊಬ್ಬರಿ ಕೂಡ ಹಾಕ್ಬೋದು ನೀವು. ನಾವು ಮಾವಿನಕಾಯಿ ರೆಸಿಪಿನ ಮಾಡ್ಬೇಕಂದ್ರೆ, ಅಂದರೆ ಈ ಹುಳಿ ಆಗಿರ್ಬೋದು, ರಸಮ್ ಆಗಿರ್ಬೋದು, ಈ ರೀತಿ ರೆಸಿಪಿ ಮಾಡುವಾಗ ನಾವು ಹಸಿದೇ ಇದನ್ನು ರುಬ್ಕೊಳ್ಬೇಕು. ಫ್ರೈ ಮಾಡಿದರೆ ಮಾವಿನಕಾಯಲ್ಲಿ ಅದರ ಸ್ಮೆಲ್ಲೇ ಹೊರಟೋಗ್ಬಿಡುತ್ತೆ. ಇದಕ್ಕೆ ನಾವು ಸಿಂಪಲ್ಲಾಗಿರುವ ಒಂದೆರಡು ಪದಾರ್ಥ ಹಾಕ್ತಾಯಿದ್ದೀನಿ. ಒಂದು ಚಮಚದಷ್ಟು ಜೀರಿಗೆ, ಹಾಗೆ ಒಂದು ಕಾಲು ಚಮಚದಷ್ಟು ಸಾಸಿವೆ, ಒಂದು 10 ಕಾಳಷ್ಟು ಮೆಂತ್ಯ ಹಾಕ್ತಾಯಿದ್ದೀನಿ. ಹಾಗೆ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಫ್ರೆಶ್ ಅರಿಶಿನ ನಾವು ಯೂಸ್ ಮಾಡ್ತಾ ಇರೋದು, ಹಾಗಾಗಿ ನಾನು ಪುಡಿ ಹಾಕ್ತಾಯಿಲ್ಲ. ಇದನ್ನೀಗ ನೀರು ಹಾಕದೆ ಇದನ್ನು ಪೇಸ್ಟ್ ರೀತಿ ರೆಡಿ ಮಾಡ್ಕೊಳ್ಳೋಣ. ನೋಡಿ, ನೀರೇ ಹಾಕಿಲ್ಲ. ಮಾವಿನಕಾಯಿ ತಿರುಳಲ್ಲಿ ಹಸಿ ಅಂಶ ಇರೋದ್ರಿಂದ ನೀಟಾಗಿ ಪೇಸ್ಟ್ ಆಗಿದೆ. ಈಗ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಇದಕ್ಕೀಗ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಕ್ಕೆ ಒಂದೆರಡು ಚಮಚದಷ್ಟು ಎಣ್ಣೆ, ಸಾಸಿವೆ, ಹಾಗೆ ಜೀರಿಗೆ ಸೇರಿಸ್ಕೊಳ್ಳೋಣ. ಸ್ವಲ್ಪ ಉದ್ದಿನ ಬೇಳೆ ಹಾಕ್ತಾಯಿದ್ದೀನಿ, ರುಚಿ ಚೆನ್ನಾಗಿ ಕೊಡುತ್ತೆ. ಸ್ವಲ್ಪ ಕಸ್ತೂರಿ ಮೆಂತಿ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಕರಿಬೇವಿನ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕಿ ಇದನ್ನು ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ ಇಂಗು ಹಾಕ್ತಾಯಿದ್ದೀನಿ. ಈಗ ರುಬ್ಬಿರುವ ಮಸಾಲ ಸೇರಿಸ್ಕೊಳ್ಳೋಣ. ಡೈರೆಕ್ಟಾಗಿ ಮಸಾಲ ಹಾಕಿ ಇನ್ನೊಂದು ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಂಡು ಜಾರನ್ನು ತೊಳೆದಿರುವ ನೀರಲ್ಲಿ ನೋಡಿ, ಈ ರೀತಿ ನಮಗೆ ಸ್ವಲ್ಪ ಗಟ್ಟಿಯಾಗಿ ಬರಬೇಕು. ಅದು ಚೆನ್ನಾಗಿ ಕುದ್ದಾದ ಮೇಲೆ ಸ್ವಲ್ಪ ತಿಕ್ನೆಸ್ ಬರುತ್ತೆ. ನೋಡಿ, ನಾನು ನೀರು ಇಷ್ಟೇ ಹಾಕ್ಕೊಳ್ತಾ ಇದ್ದೀನಿ, ಜಾಸ್ತಿ ಹಾಕ್ತಾಯಿಲ್ಲ. ನಾವು ಮಾಡೋದು ಹುಳಿ ಆಗಿರೋದ್ರಿಂದ ಸ್ವಲ್ಪ ಗಟ್ಟಿಯಾಗಿ ಬರಬೇಕು. ನಾವಿದಕ್ಕೆ ಬೇಳೆ, ಟೊಮೆಟೊ ಯಾವುದು ಕೂಡ ಹಾಕಿಲ್ಲ, ಆದರೆ ತುಂಬ ರುಚಿಕರವಾಗಿರುತ್ತೆ ಇದು. ಇನ್ನೂ ರುಚಿ ಕೊಡಬೇಕಂದ್ರೆ ಎರಡೇ ಎರಡು ಮೆಣಸಿನಕಾಯನ್ನು ಸ್ವಲ್ಪ ಹುರಿದ್ಬಿಟ್ಟು ಗರಿಗರಿಯಾಗಿ ಅದನ್ನು ಕೈಯಲ್ಲಿ ಈ ರೀತಿ ಮುರಿದ್ಬಿಟ್ಟು ಹಾಕಬೇಕು. ಬೀಜ ಸಮೇತವಾಗಿ ಬೀಳಬೇಕು, ಆವಾಗ ಒಂದು ರುಚಿ ಚೆನ್ನಾಗಿರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಒಂದು ರೌಂಡ್ ಕುದಿಬೇಕು. ಇದು ತುಂಬ ಸಿಂಪಲ್ಲಾಗಿ ನಿಮಗೆ ಬರೀ ಬೇಳೆ ಸಾಂಬಾರುಗಳು, ತರಕಾರಿ ಸಾಂಬಾರುಗಳು ತಿಂದು ಬೇಜಾರಾದಾಗ ಮಾವಿನಕಾಯಿ ಇನ್ನೂ ಸೀಸನ್ ಇದೆ, ಅದರ ತಿರುಳನ್ನು ತೆಗೆದು ಈ ರೀತಿ ಬಿಸಿ ಬಿಸಿಯಾಗಿರೋ ಈ ವೆದರಿಗಂತೂ ತುಂಬ ಚೆನ್ನಾಗಿರುತ್ತೆ. ಹುಳಿ ಹುಳಿಯಾಗಿ ಖಾರ ಖಾರವಾಗಿ ತುಂಬ ಚೆನ್ನಾಗಿರುತ್ತೆ. ಈ ಮಾವಿನಕಾಯಲ್ಲಿ ತುಂಬ ರೆಸಿಪಿಗಳನ್ನು ರೆಡಿ ಮಾಡ್ಬೋದು. ಹಾಗೆ ಅದರಲ್ಲಿ ಈ ಹುಳಿ ಕೂಡ ಒಂದು. ಸಿಪ್ಪೆ ಹಾಕೋದಕ್ಕಿಂತ ತಿರುಳನ್ನು ಹಾಕಿ ಈ ರೀತಿ ಹುಳಿ ಮಾಡಿಕೊಂಡ್ರೆ ತುಂಬ ರುಚಿಕರವಾಗಿರುತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತು ಮಾಡಿರುವ ಮಾವಿನಕಾಯಿ ಹುಳಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ Gowrashree kitchen subscribe ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.